ಹೆಚ್ಚು ಮಾತನಾಡ್ಲಿಕ್ಕೆ ಹೋಗಲ್ಲ ಉದ್ದಮೇಗೌಡ್ರು ಮೂಲತಃ ಕಾಂಗ್ರೆಸ್ನವರು ಅವರು ಕಳೆದ ವಿಧಾನಸಭೆಗಿಂತ ಮುಂಚಿತವಾಗಿ ಕಾಂಗ್ರೆಸ್ ಪಕ್ಷವನ್ನ ತೊರೆದು ಬಿಜೆಪಿ ಹೋಗಿದರು ಈಗ ಅವ್ರ ತಪ್ಪಿನ ಅರಿವಾಗಿ ಮತ್ತೆ ವಾಪಸ್ ಬಂದಿದ್ದಾರೆ ಅವ್ರು ಮಾತನಾಡುವಾಗ ಹೇಳಿದ್ರು ತಪ್ಪು ಮಾಡಿದ್ದೀನಿ ಕ್ಷಮೆ ಇರಲಿ ಅಂತೇಳಿ ಹೇಳಿದ್ದಾರೆ ಅದರಿಂದ ತಪ್ಪು ಮಾಡಿದ ಮೇಲೆ ಪುಶ್ಚಾತ್ತಾಪ ಅದು ಅದನ್ನು ವ್ಯಕ್ತ ಮಾಡಿದರೆ ನಾನು ಪಶ್ಚಾತ್ತಾಪ ಕೊಟ್ಟಿದ್ದೀನಿ ಅದಕ್ಕಿಂತ ದೊಡ್ಡ ಶಿಕ್ಷೆ ಇನ್ನೊಂದಿಲ್ಲ ಅಂತಕ್ಕಂಥದನ್ನ ಈ ಸಂದರ್ಭದಲ್ಲಿ ಹೇಳಿ ಬಯಸ್ತಾ ನಮ್ಮ ಅಧ್ಯಕ್ಷರು ಹೇಳ್ತಾ ಇದ್ರೆ ಅವರು ಯಾರು ಎಷ್ಟೇ ತಪ್ಪು ಮಾಡೋದವ್ರು ಇಲ್ಲಿ ಅವರು ಪಕ್ಷಕ್ಕೆ ವಾಪಸ್ ಬರೋದಾದ್ರೆ ಅವನ್ನೆಲ್ಲ ಸೇರಿಸ್ಕೊತೀವಿ ಅಥವಾ ಬೇರೆ ಪಕ್ಷದವರು ಕೂಡ ನಮ್ಮ ಪಕ್ಷ ಸೇರಿಸ್ಕೊತೀವಿ ಅಂತಕ್ಕಂಥ ಮಾತನ್ನ ಅನೇಕ ಸಾರಿ ಹೇಳಿದ್ದಾರೆ ಈಗ ಎಲ್ಲ ಜಿಲ್ಲೆಯ ಜಿಲ್ಲೆಯ ಮುಖ್ಯಮಂತ್ರಿಗಳು ಪರಮೇಶ್ವರ ರಾಜಣ್ಣು ವೆಂಕಣ್ಣಪ್ಪ ಡಾಕ್ಟರ್ ರಂಗನಾಥ ಮತ್ತೆ ಅಧ್ಯಕ್ಷರು ನಂಜೇಗೌಡ ಕೋಲಾರ ಜಿಲ್ಲೆಯಲ್ಲ ಎಲ್ಲರೂ ಸೇರಿ ಅವ್ರನ್ನ ಸೇರಿಸ್ಕೊಳ್ಳಿಕ್ಕೆ ಒಪ್ಕೊಂಡಿದ್ದಾರೆ ನಮ್ಮ ನಂಬರ್ ಟು ನಾವು ಮುಂದಿನ ಲೋಕಸಭಾ ಚುನಾವಣೆಯಲ್ಲಿ ನಿಮ್ಮೆಲ್ಲ ಜಿಲ್ಲೆಯವರು ಯಾರು ಹೇಳ್ತೀನಿ ಅವ್ರನ್ನೇ ಅಭ್ಯರ್ಥಿ ಮಾಡಿ ತುಮಕೂರು ಜಿಲ್ಲೆಯಲ್ಲಿ ಗೆಲ್ಲಕ್ಕೆ ಅವಕಾಶ ಇದೆ ಗೆಲ್ಲಕ್ಕೆ ಅವಕಾಶ ಇದೆ ಒಳ್ಳೆ ವಾತಾವರಣ ಇದೆ ಸರ್ಕಾರನು ಕೂಡ ನಾವು ಜನಪರವಾದ ಕೆಲಸಗಳನ್ನ ಮಾಡಿದ್ದೇವೆ ಐದು ಗ್ಯಾರಂಟಿಗಳನ್ನ ನುಡದಂತೆ ಜಾರಿ ಮಾಡಿದ್ದೇವೆ ಮಾತನ್ನ ಉಳಿಸಿಕೊಂಡಿದ್ದೇವೆ ಅದರಿಂದ ಇಡೀ ರಾಜ್ಯದಲ್ಲಿ ಒಳ್ಳೆಯ ವಾತಾವರಣ ಇದೆ ತುಮಕೂರಿನಲ್ಲೂ ಕೂಡ ಒಳ್ಳೆಯ ವಾತಾವರಣ ಮೊನ್ನೆ ನಾನು ಡಿ ಕೆ ಶಿವಕುಮಾರ್ ಹೋಗಿದ್ದ ಪರಮೇಶ್ವರ್ ಅವರು ರಾಜಣ್ಣ ಅವರು ಜಿಲ್ಲೆಯ ಎಲ್ಲ ಶಾಸಕರು ಶಾಸಕರೆಲ್ಲರೂ ಕೂಡ ಸೇರಿ ಒಂದು ಸೌಲಭ್ಯಗಳನ್ನ ವಿತರಣಾ ಕಾರ್ಯಕ್ರಮ ಮಾಡಿದ್ರು ಈ ಬಿಜೆಸ್ ಅವತ್ತು ಬಹಳ ಜನ ಸೇರಿದ್ರು ಅಷ್ಟೊಂದು ಜನ ಸೇರ್ಲಿಕ್ಕೆ ಸಾಧ್ಯ ಆಗಲ್ಲ ಜನರಿಗೆ ನಾವು ಮಾಡಿರ್ತಕ್ಕಂಥ ಕೆಲಸಗಳ ಬಗ್ಗೆ ಸಮಾಧಾನ ಇದೆ ಆ ಸಮಾಧಾನ ಇರೋದ್ರಿಂದನೆ ಆ ರೀತಿ ಜನರು ನಮ್ಮ ಸಭೆಗಳಿಗೆ ಸೇರ್ತಕ್ಕಂಥ ಸೊ ಹಾಗಾಗಿ ನಾವೆಲ್ಲೇ ಸಮಾರಂಭಗಳು ಮಾಡಬೇಕು ಮೊನ್ನೆ ಮಂಗಳೂರಿನಲ್ಲಿ ಸಭೆ ಮಾಡೋದು ಮಂಗಳೂರಿನಲ್ಲೂ ಕೂಡ ಬಹಳ ಜನ ಸೇರಿದ್ರು ಮಂಗಳೂರಿನಲ್ಲಿ ದಾವಲ್ಪ ಜನ ಸೇರಲ್ಲ ಅಂಥದ್ದಲ್ಲಿ ಮಂಗಳೂರಿನಲ್ಲಿ ದೊಡ್ಡ ಸಂಖ್ಯೆಯಲ್ಲಿ ಜನ ಸೇರಿದ್ರು ಹಾಗೆಯೇ ಮೊನ್ನೆ ಬಡವಳ್ಳಿನಲ್ಲಿ ಸಭೆ ಮಾಡೋದು ಒಂದು ತಾಲೂಕ್ ಹೆಡ್ ಕ್ವಾರ್ಟರ್ಸ್ನಲ್ಲಿ ತಾಲೂಕ್ ಹೆಡ್ ಕ್ವಾರ್ಟರ್ಸ್ನಲ್ಲಿ ಅಲ್ಲೂ ಅವರು ವಿತರಣೆ ಮಾಡ್ತಕ್ಕಂಥ ಕಾರ್ಯಕ್ರಮ ಶಂಕುಸ್ಥಾಪನೆ ಉದ್ಘಾಟನೆ ಮಾಡ್ತಕ್ಕಂಥ ಕಾರ್ಯಕ್ರಮ ನಾನು ಹೋಗಿದ್ದೆ ಸುಮಾರು ಐವತ್ತು ಸಾವಿರಕ್ಕೂ ಹೆಚ್ಚು ಜನ ಸೇರಿ ಸಾವಿರಕ್ಕೂ ಹೆಚ್ಚು ಜನ ಸೇರಿದ್ರು ಇದರ ಅರ್ಥ ಏನು ಅಂತಂದರೆ ಬಿಜೆಪಿಯವ್ರು ಏನೇ ಹೇಳ್ಕೊಳ್ಳಿ ನಾವು ಇಪ್ಪತ್ತೆಂಟು ಕೇಳ್ತೀವಿ ಇಪ್ಪತ್ತೆಂಟು ಕೇಳ್ತೀವಿ ಅದಕ್ಕೆ ನಾನು ಹೇಳಿದೆ ನಿನ್ನೆ ಕೌನ್ಸಿಲ್ನಲ್ಲಿ ನಾವು ಕನಿಷ್ಠ ಇಪ್ಪತ್ತು ಸ್ಥಾನಗಳನ್ನ ಈ ಸಾರಿ ಲೋಕಸಭೆ ಗೆಲ್ತೀವಿ ಯಾರು ಏನಾದ್ರೂ ಹೇಳ್ಕೊಳ್ಳಿ ಯಾರು ಏನಾದ್ರೂ ಹೇಳ್ಕೊಳ್ಳಿ ನಾವು ಗೆಲ್ಲದಂತೂ ನೂರ ಶತಶೀತ ನೂರ ಗೆದ್ದೇ ಗೆಲ್ತೀವಿ ಅದರಿಂದ ತುಮಕೂರು ಕೂಡ ಗೆಲ್ಲಕ್ಕೆ ನೂರ ಏನಂತಂದ್ರೆ ಇನ್ನೂ ಮಾಡಬೇಕು ಒಂದೆರಡು ದಿನ ಮಾಡಬೇಕು ಮಾಡ್ತಕ್ಕಂಥದ್ದು ಗೆಲ್ಲೇಬೇಕು ಅಂತಕ್ಕಂಥ ಹಠದಿಂದ ಛಲದಿಂದ ಮಾಡಿದ್ರೆ ತುಮಕೂರು ನಾವು ಮತ್ತೆ ಗೆಲ್ಲಲಿಕ್ಕೆ ಸಾಧ್ಯ ಆಗ್ತದೆ ಆ ಕೆಲಸವನ್ನು ಮಾಡಬೇಕು ಅಂತ ಹೇಳಿ ಅವರಲ್ಲಿ ಮನವಿ ಮಾಡಿ ನಾನು ಮಾತಾಡೋಕ್ಕೆ ಹೋಗಲ್ಲ ಮುತ್ತಮೇಲವರು ವಾಪಸ್ ಬಂದಿದ್ದಾರೆ ಅವರನ್ನು ಆರ್ಥಿಕವಾಗಿ ಪಕ್ಷಕ್ಕೆ ಸ್ವಾಗತ ಮಾಡಿದ್ದೇವೆ ಮತ್ತೊಮ್ಮೆ ಅವರಿಗೆ ಸ್ವಾಗತವನ್ನು ಮಾಡಿ ನಿಮ್ಮೆಲ್ಲರಿಗೂ ನಮಸ್ಕಾರ ಮಾಡಿ ನಾನು ಮುಂದಿಸಿದ್ದೇನೆ ઢા�લ ખૌભાભ હા�઺ાભાલ ઼ા�લાભા હાભબ હભાભ માભાભ ઻િંંડાભાડ નિંલાભા